ಇದು ಐದನೇ ವರ್ಷದ ಕಂಪ್ಲೀಟ್. ಜನ ಟೆಸ್ಟಿಂಗ್ ಹೋಗ್ತಾರೆ. ಅವು ನಾಲ್ಕು ಸಾವಿರ ಸೇರಿಸಿ ಹದಿನಾರು ಸಾವಿರ ಬೆಲೆಯ ಬೆಳ್ಳಿ ಏನಾದ್ರು ಇನ್ವೆಸ್ಟ್ ಮಾಡಿರ್ತೀನಿ. ಅಲ್ಲಿ ಎಲ್ಲೋ ಒಂದು ಸೇವೆ ತರ ಹೇಳ್ಬೋದು, ಏಕ್ ನಾಲ್ಕು ಸಾವಿರ ಆಡ್ ಮಾಡ್ತೀರಾ ಅಂತ. ಅದ ಮುಂಬೈಯಿಂದ ಕೂಡ ಕಾರ್ಡ್ ಹಾಕ್ತಿದ್ದಾರೆ, ದಾವಣಗೆರೆ, ಬಿಜಾಪುರ, ಎಷ್ಟೋ ಸುಮಾರು ಎಷ್ಟೋ ಐದು ಕೆ ಜಿವರೆಗೂ ಸೇವಾ ಮನೋಭಾವನೆ ಇರೋದ್ರಿಂದ ಜನಕ್ಕೆ ಕೊಟ್ಟಾಗ ಅವ್ರ ಆಶೀರ್ವಾದ.
ಎಕ್ಸ್ಟ್ರಾನು ತಗೋತಾರೆ. ನಮಸ್ತೆ. ಅತಿ ಹೆಚ್ಚು ದುಬಾರಿ ಇರೋದು ಇಂದು ಚಿನ್ನ. ಎರಡನೇ ಸ್ಥಾನದಲ್ಲಿ ಬೆಳ್ಳಿ ಬರುತ್ತೆ. ಮೊದಲು ಬೆಳ್ಳಿ ತುಂಬ ಕಡಿಮೆಗೆ ನಮಗೆ ಏನು ಏನಾದರೂ ಬೆಳ್ಳಿ ಅದನ್ನು ತಗೋಬೋದಿತ್ತು. ಯಾರಿಗೆ ಗಿಫ್ಟು ಕೊಟ್ಟರು ನಮಗೆ ಚಿನ್ನ ಆಗಿಲ್ಲ ಅಂದರೆ ಬೆಳ್ಳಿಯನ್ನು ಕೊಡ್ತಿದ್ವಿ. ಈಗ ಬೆಳ್ಳಿಯನ್ನು ಸಹ ಗಿಫ್ಟು ಕೊಡೋದಕ್ಕೂ ಯೋಚನೆ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಬೆಳ್ಳಿಯ ರೇಟು ಅಷ್ಟು ಜಾಸ್ತಿ ಆಗಿದೆ. ಬೇರೆ ಬೇರೆ ಅಂಗಡಿಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಇನ್ವೆಸ್ಟ್ಮೆಂಟ್ ಸ್ಕೀಮ್ಗಳಿದೆ. ಆದರೆ ನೀವಿಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಎಲ್ಲ ಅಂಗಡಿಯವರು ಕೊಡೋದಕ್ಕಿಂತ ಹೆಚ್ಚು ಇವರು ಸಿಲ್ವರನ್ನು ನಿಮಗೆ ಕೊಡ್ತಾರೆ. ಹಾಗಾಗಿ ನಾನು ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಅಲ್ಲ ಇದು. ಬನ್ನಿ ಈಗ ನಾವು ಇನ್ವೆಸ್ಟ್ಮೆಂಟ್ ಬಗ್ಗೆ ಅವರು ಏನು ಹೇಳಿದ್ದಾರೆ ಅಂತ ನೋಡೋಣ. ನೀವು ವಿಡಿಯೋವನ್ನು ಪೂರ್ತಿ ನೋಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗತ್ತೆ.
ಮೇಡಮ್ ನಮಸ್ತೆ, ನನ್ನ ಹೆಸರು ಲಲಿತಾ ಅಂದ್ಬಿಟ್ಟು, ನಾವು ಇಲ್ಲೇ ಬಿಡದಿಲಿ ಇರೋದು. ನಮ್ಮ ಶಾಪ್ ಬಂದು ಬೆನಕ ಟೆಕ್ಸ್ಟೈಲ್ಸ್ ಅಂದ್ಬಿಟ್ಟು. ನಮ್ದು ಆ್ಯಕ್ಚುಲಿ ಬಂದು ನನ್ನ ಬಿಸ್ನೆಸ್ ಬಂದು ಪ್ರೊಫೆಷನಲ್ ಬ್ಯೂಟಿಷಿಯನ್. ಅದ್ರ ಒಳಗಡೆ ನಾನು ಇದೊಂದು ಸ್ಮಾಲ್ ಬಿಸ್ನೆಸ್ ಆಗಿ ನಮ್ಮ ಜನ ಕಾಂಟ್ಯಾಕ್ಟ್ ಇರೋದ್ರಿಂದ ಸಿಲ್ವರ್ ಚೀಟಿ ಮಾಡಿದ್ವಿ. ಇದು ಐದನೇ ವರ್ಷದ ಕಂಪ್ಲೀಟು. ಇದು ಐದು ವರ್ಷ ರನ್ನಿಂಗ್ ಆಗಿ ಮುಗ್ದಿರೋದು. ಫಸ್ಟ್ ವರ್ಷ ಬಂದು ಐವತ್ತೊಂಬತ್ತು ಸೀಟೇನೋ ಬಂದಿತ್ತು. ಅವತ್ತು ಕೆ ಜಿ ಕೂಡ ಐವತ್ತೊಂಬತ್ತು ಸಾವಿರ ಇತ್ತು ಸಿಲ್ವರು. ಅರವತ್ತು ಅರವತ್ತೈದು ಸೀಟ್ ಇತ್ತೇನೋ ಅನ್ಕೋತೀನಿ. ಇವತ್ತು ಅಲ್ಲಿಂದ ಹಿಡಿದು ಇವತ್ತು ಆರುನೂರು ಏಳ್ನೂರು ಜನವರೆಗೂ ಇದ್ದಾರೆ. ಅಲ್ಲಿವರೆಗೂ ಇವತ್ತು ಎಲ್ಲರೂ ಇವತ್ತು ಲಾಸ್ಟ್, ಇವತ್ತು ನನ್ನ ಪ್ರಕಾರ ಇವತ್ತು ಲಾಸ್ಟ್ ಸಿಲ್ವರ್ ಮುಗಿಸಿರೋದು. ಹಾಗೆ ಐನೂರು ಜನ ಕಂಪ್ಲೀಟ್ ಆಗಿದೆ ಆಲ್ಮೋಸ್ಟ್ ಕೊಟ್ಟಿರೋದು. ಚೆನ್ನಾಗಿ ನಡೀತಿದೆ ಇಲ್ಲಿವರೆಗೂ. ಐನೂರು ಜನಕ್ಕೆ ಕೊಡಬೇಕು ಅಂದರೆ ಏನು ಸಾಮಾನ್ಯ ವಿಷಯ ಅಲ್ಲ. ಯಾಕಂದರೆ ಅಷ್ಟು ಜನನು ನೋಟೆಡ್ ಮಾಡ್ತಾರೆ, ಅಷ್ಟು ಜನ ಟೆಸ್ಟಿಂಗ್ ಹೋಗ್ತಾರೆ, ಅಷ್ಟು ಜನನು ಕ್ವಶನ್ ಮಾಡ್ತಾರೆ. ಅವ್ರನ್ನೆಲ್ಲ ನೀಗ್ಸೋದು ತುಂಬ ಕಷ್ಟ. ಈಗ ಅವರು ಒಂದು ಸಾವಿರ ರೂಪಾಯಿ ಕಟ್ಟಿರ್ತಾರೆ. ಒಂದು ಸಾವಿರ ರೂಪಾಯಿ ಅಂತೆ ಹನ್ನೆರಡು ತಿಂಗಳಿಗೆ ಹನ್ನೆರಡು ಸಾವಿರ ಕಟ್ಟಿರ್ತಾರೆ. ನಾವು ನಾಲ್ಕು ಸಾವಿರ ಸೇರಿಸಿ ಹದಿನಾರು ಸಾವಿರ ಬೆಲೆಯ ಬೆಳ್ಳಿ, ಹದಿನಾರು ಸಾವಿರ ಬೆಲೆಯ ಬೆಳ್ಳಿ ಕೊಟ್ಟಿರ್ತೀವಿ. ಅದರಲ್ಲಿ ಇವತ್ತು ನಮ್ಮ ಪ್ರೆಸೆಂಟು ಇವತ್ತಿನ ರೇಟ್ಗೆ ಏನಿದೆ ಅಂದ್ಬಿಟ್ಟು ನೂರ ಮೂವತ್ತು ಗ್ರಾಮ್ ಕೊಟ್ಟಿದ್ದೀವಿ. ಬಟ್ ಇವತ್ತಿನ ರೆಸ್ಪಾನ್ಸು ಜನದು ಚೆನ್ನಾಗಿ ಬಂದಿರೋದ್ರಿಂದ ಕಾರ್ಡು ಹೈಯೆಸ್ಟ್ ಆಗ್ಬೋದು, ಡಬಲ್ ಆಗುತ್ತೆ ಅನ್ಕೊಂಡಿದ್ದೀವಿ. ಒಂದೇನಪ್ಪ ಅಂದ್ರೆ ನಮ್ಮ ಚೀಟಿಲಿ ಇಷ್ಟು ಜನ ಬರೋಕ್ ಕಾರಣ ಏನು ಅಂತ ಅಂದ್ರೆ, ಎಲ್ಲಾ ಸೇಟು ಅಂಗಡಿಯವರು ಎಲ್ಲ ನೀವು ಎಲ್ಲೇ ವಿಚಾರಿಸಿದ್ರು ಒಂದು ತಿಂಗಳು ಆ್ಯಡ್ ಮಾಡ್ತಾರೆ ಅಥವಾ ವೇಸ್ಟೇಜ್ ಕೂಲಿ ಬಿಡ್ತಾರೆ, ಎರಡರಲ್ಲಿ ಒಂದು ಆಪ್ಷನ್ ಕೊಡ್ತಾರೆ. ಬಟ್ ನಾವೇನ್ ಮಾಡಿದೀನಿ ಅಂದ್ರೆ ನಾಲ್ಕು ಸಾವಿರ ಆ್ಯಡ್ ಮಾಡ್ತೀನಿ. ನೀವು ಕೇಳ್ಬೋದು ಏಕ್ ನಾಲ್ಕು ಸಾವಿರ ಆ್ಯಡ್ ಮಾಡ್ತೀರಾ ಅಂತ. ಇದ್ರಲ್ಲಿ ಏನಾಗಿದೆ ಅಂದ್ರೆ ಫಸ್ಟಿಂದ ನಾವು ಇದೇ ಥರ ಬಂದಾಗ ನಂದು ಇದು ಅಮೌಂಟು ಒಂದು ಕೌಂಟಿಂಗ್ ಆಗುತ್ತೆ. ಆ ಅಮೌಂಟ್ನ ನಾನು ಒಳ್ಳೆ ಕಡೆ ಏನಾದರೂ ಇನ್ವೆಸ್ಟ್ ಮಾಡಿರ್ತೀನಿ, ಅದು ಬೆಳೆದಿರುತ್ತೆ. ಆ ಬೆಳೆದಿರೋ ದುಡ್ಡು ಏನು ಮಾಡ್ತೀನಿ ನಾನು, ನನಗೆ ಎಷ್ಟು ಬೇಕೋ ಇಟ್ಕೊಂಡು ಅದನ್ನ ಜನಕ್ಕೆ ಕೊಟ್ಟಿರ್ತೀನಿ. ಅಲ್ಲಿ ಎಲ್ಲೋ ಒಂದು ಸೇವೆ ಥರ ಸೇವಾ ಮನೋಭಾವನೆ ಇರೋದ್ರಿಂದ ಜನಕ್ಕೆ ಕೊಟ್ಟಾಗ ಅವ್ರ ಆಶೀರ್ವಾದ, ಅವ್ರ ಖುಷಿ ಅದು ನಮ್ಗೆ ಸಿಗ್ಲಿ ಅನ್ನೋಕ್ಕೋಸ್ಕರ ನಾನು ಮಾಡಿದ್ದು. ಚಿಕ್ಕದಾಗಿ ಮಾಡಿದೆ, ಇವತ್ತು ದೊಡ್ಡದಾಗಿ ಬೆಳೆದಿದೆ. ಇದೇ ಥರ ಕಂಟಿನ್ಯೂ ಮಾಡ್ತೀನಿ.
ಬೆಂಗಳೂರವರು ತುಂಬಾ ಜನ ಕಟ್ಟಿದ್ದಾರೆ ಅಲ್ವಾ?
ಬೆಂಗಳೂರೆಲ್ಲ ಇವಾಗ ನನಗೆ ಗೊತ್ತಿಲ್ಲ, ಆಲ್ ಓವರ್ ಕರ್ನಾಟಕ ಇದೆ. ಯಾಕಂದ್ರೆ ನಮ್ದು ಇನ್ನೊಂದು ಗೋಲ್ಡ್ ಚೀಟಿ ಅಂತ ಇದೆ, ಅರುಷ್ ಟ್ರೇಡಿಂಗ್ ಅಂದ್ಬಿಟ್ಟು, ಅದರಲ್ಲಿ ಇಡೀ ಆಲ್ ಓವರ್ ಕರ್ನಾಟಕ ಇದೆ. ಅದರಲ್ಲಿರೋ ಲಿಂಕು, ನಮ್ಮ ಆಫ್ಲೈನು ಎಲ್ಲ ಸೇರಿ ಆಲ್ ಓವರ್ ಕರ್ನಾಟಕ. ಮುಂಬೈಯಿಂದ ಕೂಡ ಕಾರ್ಡ್ ಹಾಕಿದ್ದಾರೆ, ದಾವಣಗೆರೆ, ಬಿಜಾಪುರ. ನನಗೆ ಗೊತ್ತಿಲ್ಲ. ಇವಾಗ ನೋಡಿ, ಸುಮಾರು ಇಷ್ಟು ಪಾರ್ಸಲ್ ಕಳಿಸ್ತಾ ಇದೀನಿ ಇವತ್ತು. ಎಲ್ಲ ಬುಕ್ಕಿಂಗ್ ಮಾಡಿ ಪ್ಯಾಕ್ ಮಾಡಿ ಪೋಸ್ಟಲ್ಲಿ ಪಾರ್ಸಲ್ ಹೋಗುತ್ತೆ. ಏನೋ ಅದರಲ್ಲೇನೋ ಹಬ್ಬದ ಒಳಗಡೆ ಅವ್ರ ಮನೆಗೆ ಸಿಗಬೇಕು. ಸುಮಾರು ಅವರೆಲ್ಲ ಆ ಪಾರ್ಸಲ್ ರಿಸೀವ್ ಆಗಿರೋರು ಕೂಡ ಅದು ಫೋಟೋ ಸಮೇತ ನಮಗೂ ಕಳಿಸ್ತಾರೆ. ಎಲ್ಲ ರಿವ್ಯೂ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲ ಚೆನ್ನಾಗಿದೆ ಅಕ್ಕ, ವರ್ತಿದೆ. ಈಗ ನಾನು ಸಿಲ್ವರ್ ಮಾಡ್ತಾವ್ರೆ ಇವ್ರು, ಪಾರ್ಲರ್ ಅವ್ರು ಇದು ಮಾಡಬಾರ್ದು ಅಂದ್ರೂ ಕೂಡ ಇದನ್ನ ಲೀಗಲ್ ಆಗಿ ಲೈಸೆನ್ಸ್ ತಗೊಂಡಿದ್ದೀವಿ, ಲೈಸೆನ್ಸ್ ಮಾಡ್ಸಿದ್ದೀವಿ. ಯಾಕಂದ್ರೆ ಆನ್ಲೈನಲ್ಲೆಲ್ಲ ಮಾಡಬೇಕು, ಲೈಸೆನ್ಸ್ ಮಾಡಿದ್ದೀವಿ. ಆಮೇಲೆ ಇನ್ನೊಂದು ಗೊತ್ತಿಲ್ಲದವ್ರು ಏನಂತಾರೆ, ಓ ಏನೋ ಮಾಡ್ಬಿಡ್ತಾವ್ರೆ, ಸರಿಯಾಗಿರೋದು ಕೊಡಲ್ಲ, ಕಡಿಮೆ ಕಡಿಮೆ ಟಚ್ ಹಾ ಕಡಿಮೆ ಟಚ್ ಕೊಟ್ಬಿಟ್ಟು ಜನಕ್ಕೆ ಮೋಸ ಮಾಡ್ತಾರೆ ಅಂತಲೂ ಬಂದ್ರು ನಾನಿಲ್ಲಿ ಕೊಟ್ಟಿರೋ ಬೆಳ್ಳಿನ ಪ್ರತಿಯೊಬ್ರು ಟೆಸ್ಟ್ ಮಾಡಿಸ್ಕೊಬಂದು ಟೆಸ್ಟ್ ಮಾಡಿಸ್ಕೊಬಂದು ಅವ್ರ ಹತ್ರ ಬಿಲ್ ಇರುತ್ತೆ.
ಅಂದ್ರೆ ನೀವು ಕರೆಕ್ಟ್ ಆಗಿರೋ ಬೆಳ್ಳಿ ಕೊಡ್ತಿದ್ದೀರಾ? ಹ್ಮ್
ಈಗ ನಾನು ಕೊಟ್ಟಿರೋ ಟೂ ಟೈಪ್ಸ್ ಕೊಟ್ಟಿದ್ದೀನಿ, ಏಯ್ಟಿ ಹಾಲ್ ಮಾರ್ಕಲ್ಲೂ ಕೊಟ್ಟಿದ್ದೀನಿ, ನೈಂಟಿ ಒನ್ನಲ್ಲೂ ಕೊಟ್ಟಿದ್ದೀನಿ. ಇವೆರಡೂ ಹೋಗಿ ಜನ ಚೆಕ್ ಮಾಡಿಸ್ತಾರೆ. ಕ್ವಾಲಿಟಿ ಕಡಿಮೆ ಗೊತ್ತು ಅಂದ್ರೆ ಲೀಗಲ್ ಆಗಿ ಹೋಗುತ್ತೆ. ಆಮೇಲೆ ಇನ್ನೊಂದು ಗೊತ್ತಿದ್ದಂಗೆ ಮಾರ್ಕ್ ಮಾಡೋದು ಸಾಮಾನ್ಯ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ರಿಜಿಸ್ಟರ್ ಪಾಸ್ ಆದ್ರೆ ಮಾತ್ರ ಮಾರ್ಕ್ ಮಾಡೋಕ್ಕಾಗೋದು. ನಾವು ಇಷ್ಟು ವರ್ಷ ಸೆವೆಂಟಿ ಏಯ್ಟ್ ಸೆವೆಂಟಿ ನೈನ್ ಕೊಟ್ಟಿದ್ದ ಮಾರ್ಕ್ ತಗೊಂಡಿರ್ಲಿಲ್ಲ, ಜಿ ಎಸ್ ಟಿ ಕಟ್ಟಿರ್ಲಿಲ್ಲ. ಹೋಗ್ಲಿ ಅದೇ ದುಡ್ಡು ನಮ್ ಜನಕ್ಕೆ ಹಾಕೋಣ ಅಂತ. ಈಗ ಏನಾಯ್ತು ಅಂದ್ರೆ ತುಂಬಾ ಆನ್ಲೈನ್ ಅಲ್ಲಿ ಬಂದಿರೋದ್ರಿಂದ ಜನಕ್ಕೆ ಆನ್ಸರ್ ಮಾಡೋಕ್ಕಾಗಲ್ಲ. ಜಿ ಎಸ್ ಟಿ ನಾನು ಕಟ್ಟಿ ನಮ್ಮ ಕಸ್ಟಮರ್ಗೂ ಜಿ ಎಸ್ ಟಿ ನಾನ್ನೂರ ಐವತ್ತು ರೂಪಾಯಿ ಜಿ ಎಸ್ ಟಿ ತಗೊಂಡಿದ್ದೀನಿ. ಈಗ ನನ್ನ ಹತ್ರನೇ ಬಿಲ್ ಇದೆ, ಯಾಕಂದ್ರೆ ನಾನು ಇವತ್ತು ಇಷ್ಟು ನಾನು ಬಿಲ್ ಮಾಡಿದ್ದೀನಿ ಜಿ ಎಸ್ ಟಿ, ಯಾಕಂದ್ರೆ ನಾನು ಫೈಲ್ ಮಾಡ್ಬೇಕಲ್ಲ, ಹಂಗ ಅಂಗಡಿಗಳು ನಮ್ದು ಟ್ರಾನ್ಸಾಕ್ಷನ್ ಜಾಸ್ತಿ, I T five G S T ಇರುತ್ತೆ.
ಹೌದು ಹೌದೌದು, I T file ಮಾಡಬೇಕು.
ಹಂಗಾಗಿ ಯಾರು ಏನು ಎದುರ್ಕೊಳ್ಳೋ ಮಟ್ಟದಲ್ಲಿ ಏನಿಲ್ಲ.
ಕರೆಕ್ಟ್ ಆಗಿರೋ ಸಿಲ್ವರನ್ನೇ ಕೊಡ್ತೀರಾ, ನೀವು ಎಲ್ಲಾದ್ರೂ ಹೋಗಿ ಟೆಸ್ಟ್ ಮಾಡಿಸ್ಬೋದು.
ಇಲ್ಲಿ ಸ್ವಂತ ಮನೆ ಇರೋದ್ರಿಂದ ಒಂದು ಲೇಡೀಸು ಜಸ್ಟ್ ಬರೀ ಟೆನ್ ತೌಸಂಡ್ಗೆ ನಾವು ಮಾತಾಡಕ್ಕಾಗಲ್ಲ, ಬಿಡಲ್ಲ ಜನ, ಅಷ್ಟು ರಾಂಗ್ ಮಾಡ್ತಾರೆ.
ಹಾ,
ಹಂಗಿರುವಾಗ ಇವತ್ತು ಐನೂರಿಂದ ಆರ್ನೂರು ಜನ ಸಮಾಧಾನ ಮಾಡಿ ಐವತ್ತು ಕೆ ಜಿ ಇವತ್ತು ಬೆಳ್ಳಿ ಸೇಲ್ ಆಗೈತೆ ಅಂದ್ರೆ ಇದಕ್ಕೆಲ್ಲ ದೇವ್ರ ಆಶೀರ್ವಾದ, ತಾಯಿ ಆಶೀರ್ವಾದ ಅಂತ ಹೇಳ್ಬೋದು. ಈಗ ನನ್ನನ್ನು ನಂಬಿ ಒಬ್ಬೊಬ್ರು ಐವತ್ತು ಕಾರ್ಡ್, ನೂರು ಕಾರ್ಡ್, ಇನ್ನೂರು ಕಾರ್ಡ್ ಕೂಡ ಮಾಡಿರೋರು ಅವ್ರೆ. ಅವ್ರುಗಳಿಗೆಲ್ಲ ಒಂಥರ ಎಲ್ಲ ಚೆನ್ನಾಗಿದೆ ಹೇಳ್ಬೋದು ನಂಬಿಕೆ.
ನಂಬಿಕೆ.
ಈಗ ಒಬ್ಬೊಬ್ರು ಹೇಳ್ತಾ ಇದ್ರು ನಿನ್ನೆ ಮನೆಯೆಲ್ಲ, ನಿಮ್ಮ ಹತ್ರ ಕಾರ್ಡ್ ಹಾಕಿದ್ಮೇಲೆ ಕೆ ಜಿ ಗಟ್ಲೆ ಬೆಳ್ಳಿ ಐತೆ ನಮ್ಮ ಮನೇಲಿ, ಏನೆಲ್ಲ ಅವರೇ ಕಳಿಸ್ತಾರೆ, ಇಷ್ಟಿಷ್ಟು ತಗೊಂಡಿದ್ದು ಇವಾಗ ಕಡಿಮೆ ಬಂತು, ಏನು ಮಾಡೋಕ್ಕಾಗಲ್ಲ ಅಂತ.
ಹೌದು,
ಇವತ್ತು ಕೂಡ ನನ್ನ ಮನೇಲೂ ಕೂಡ ನಾಲ್ಕು ಕೆ ಜಿ ಬೆಳ್ಳಿ ಇದೆ. ಈಗ ನಾವೆಲ್ಲ ನಾಲ್ಕು ಕೆ ಜಿ ಐದು ಕೆ ಜಿ ಬೆಳ್ಳಿ ಇಟ್ಕೋತೀವಿ ಅನ್ನೋ ಲೆವೆಲ್ಗಂತೂ ಇರಲಿಲ್ಲ. ಹಿಂಗಿದೆ ಅಂದ್ರೆ ಇದೊಂದು ಕಾರಣ.
ಮತ್ತು ಮೇಯ್ನ್ ಆಗಿ
ಮತ್ತು ಇದು ಇನ್ವೆಸ್ಟ್ಮೆಂಟ್ ವರ್ತ್ ಇರೋವಂಥದ್ದು ಇನ್ವೆಸ್ಟ್ಮೆಂಟು.
ಹೌದು,
ಬೆಳ್ಳಿ ಮತ್ತು ಗೋಲ್ಡು ಯಾವಾಗಲೂ ವರ್ತು.
ಒಬ್ಬೊಬ್ರು ಹದಿನೈದು ಸಾವಿರ ಕಟ್ಟವ್ರೆ, ಅವ್ರು ತುಂಬಾ ರಾಜಕೀಯದಲ್ಲಿ ಇರ್ಬೋದು, ತುಂಬಾ ಹೆಸರು ಮಾಡಿರೋರೇ ಕೂಡ ಹಾಕ್ತಾರೆ. ಅವ್ರದ್ದೆಲ್ಲಾರ್ದು ಫೋಟೋಸ್ ಎಲ್ಲ ಹಾಕಿದ್ದೀನಲ್ವ, ಆ ಸುಳ್ಳು ಹೇಳಕ್ಕಾಗಲ್ಲ.
ಹೌದು.
ಬಂದು ತಗೊಂಡೋಗಿ ಮತ್ತೆ ಅವ್ರು ಇಡೀ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ಗೆ ಹೇಳಿ ಅವ್ರು ನಾವು ಕಾರ್ಡ್ ಮಾಡ್ತೀವಿ ಮಾಡ್ಕೋ ಅಯ್ಯೋ ಅಂತ. ಇವತ್ತು ಸ್ವಲ್ಪ ಲಿಮಿಟೇ ಮಾಡೋಣ ಅನ್ಕೊಂಡು ಹೆವಿ ಬರ್ತಾ ಇದೆ, ನಮ್ಮ ಬಜೆಟ್ ನೋಡ್ಕೊಂಡೇ ಮಾಡ್ಬೇಕು ಅಂತಿದೀವಿ. ಬೇಡ ಅಂದ್ರೆ ನಂದು ಹತ್ತು, ನಂದು ಇಪ್ಪತ್ತು, ನಂದು ಐವತ್ತು ಅನ್ನೋ ಥರನೇ ಬರ್ತಿದೆ.
ಅಂದರೆ ನೀವು ಶುರು ಮಾಡಿದಾಗಿಂದ ಇಲ್ಲಿವರೆಗೂ ನಿಮಗೀಗ ಬೇಡ ಬೇಡ ಅನ್ನುವಷ್ಟು ಕಾರ್ಡನ್ನು ಕಟ್ತಿದ್ದಾರೆ.
ಸಾಕ ಬೇಡ ಅಂದ್ರೂ ಬರ್ತಾ ಇದೆ. ಇವತ್ತು ನಾನು ಏನೂ ಮಾಡಿಲ್ಲ, ಇನ್ನೂರು ಕಾರ್ಡ್ವರೆಗೂ ಬುಕ್ಕಿಂಗ್ ಆಗಿದೆ.
ಓಕೆ.
ಇನ್ನು ನಮ್ದು ಈ ಜನ ಏನಿರುತ್ತೆ ಒಂದು ಡಬಲ್ ಆಗಿರ್ತಾರೆ.
ಇವ್ರ ಶಾಪ್ ಬಂದು ಬಿಡದಿಲ್ಲಿರೋದು Benaka Enterprises ಅಂತ ಹೇಳಿ. ಇವ್ರದ್ದು ಹಾಗೆ ಬೇರೆ ಬೇರೆ ಎಲ್ಲ ಬಿಸ್ನೆಸ್ ಇದೆ. Benaka textile, Benaka fancy store, Benaka blush and glow beauty spa salon, ಹೀಗೆ ಎಲ್ಲವೂ ಒಂದೇ ಕಡೆ ಇದೆ. ಮತ್ತು ಅವರದ್ದು ಅಲ್ಲಿಯೇ ಸ್ವಂತ ಮನೆ ಇರೋದ್ರಿಂದ ಟ್ರಸ್ಟ್ ಮಾಡ್ಬೋದು. ಮತ್ತು ಐದು ವರ್ಷದಿಂದನೂ ಮಾಡ್ತಿದ್ದಾರೆ. ತುಂಬ ಜನಗಳು ಇವ್ರ ಹತ್ರ ತೊಗೊಂಡಿರೋರು ಕೂಡ ಅಲ್ಲಿ ಬಂದಿದ್ದರು. ಚೀಟಿ ಹಾಕಿರೋರು ಬೆಂಗಳೂರಿಂದ ಸಹ ತುಂಬ ಜನ ಬಂದಿದ್ದರು, ಹಬ್ಬಕ್ಕೆ ತೊಗೊಂಡು ಹೋಗೋಣ ಅಂತ ಹೇಳಿ. ಅವರು ಸಹ ಐದು ವರ್ಷದಿಂದ ಚೀಟಿಯನ್ನು ಕಟ್ತಿದ್ದಾರಂತೆ. ಈಗಿರೋ ಬೆಳ್ಳಿ ತುಂಬ ಕಡಿಮೆ. ಎಲ್ಲರಿಗೂ ಚೀಟಿ ಹಾಕಿರುವಂಥ ಎಲ್ಲರಿಗೂ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ಅವರು. ಕೇವಲ ಒಂದು ಹತ್ತು ಹನ್ನೆರಡು ಜನದ್ದು ಮಾತ್ರ ಅಲ್ಲಿ ಇದ್ದದ್ದು. ಉಳಿದಿದ್ದೆಲ್ಲವೂ ಪ್ರತಿದಿನವೂ ಬಂದು ಅವ್ರು ಯಾರ್ಯಾರು ಹಾಕಿದ್ರು, ಇನ್ವೆಸ್ಟ್ಮೆಂಟ್ ಮಾಡಿ ಚೀಟಿ ಕಟ್ಟಿದ್ರು, ಎಲ್ಲರೂ ಬಂದು ತೊಗೊಂಡೋಗಿದ್ದಾರೆ. ಬೇರೆ ಕಡೆಗಿಂತ ಹೆಚ್ಚು ಬೆಳ್ಳಿ ಇಲ್ಲಿ ನಿಮಗೆ ಸಿಗತ್ತೆ. ಅಂದರೆ ಹನ್ನೆರಡು ತಿಂಗಳಿಗೆ ನೀವು ಕಟ್ಟಿದ್ರೆ ಅವರು ನಾಲ್ಕು ತಿಂಗಳಿಂದ ದುಡ್ಡನ್ನು ಸೇರಿಸಿ ಕೊಡೋದ್ರಿಂದ ನಿಮಗೆ ಹೆಚ್ಚು ಲಾಭ ಇದೆ. ಯಾರಿಗೆಲ್ಲ ಬೆಳ್ಳಿ ವಸ್ತುಗಳನ್ನು ತಗೋಬೇಕು ಅಂತೇಳಿ ಆಸೆ ಇದೆಯೋ ಅವರೆಲ್ಲವೂ ಸಹ ಚೀಟಿಯನ್ನು ಹಾಕಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಹಾಗೆ ಉಪಯುಕ್ತವಾದ ಮಾಹಿತಿ ಕೊಟ್ಟಿದ್ದೀನಿ ಅಂತೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನೆಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.